ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಏಳು ವರ್ಷಗಳ ಕಾಲ ಪ್ರೀತಿ ಮಾಡಿ ಆರು ತಿಂಗಳ ಹಿಂದಷ್ಟೇ ಮದುವೆಯಾಗಿ ಸದ್ಯಕ್ಕೆ ಮದುವೆ ಆದ ನಂತರ ಮೊದಲನೇ ಬಾರಿಗೆ ಗೌರಿ ಗಣೇಶ ಹಬ್ಬವನ್ನು ಆಚರಿಸ್ತಾ ಇರುವಂತಹ ನವ ಜೋಡಿ ನಮ್ಮ ಜೊತೆಗಿದೆ. ಅಫ್ಕೋರ್ಸ್ ರಕ್ಷಿತಾ ಅವರ ತಮ್ಮ ರಾಣಾ ಅವರ ಜೋಡಿ ನಮ್ಮ ಜೊತೆಗಿದೆ, ಮಾತಾಡ್ಸ್ತಾ ಹೋಗೋಣ. ಫಸ್ಟ್ ಇಬ್ಬರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
Gauri Ganesha ಹಬ್ಬದ ಶುಭಾಶಯಗಳು.
Gauri Ganesha ಹಬ್ಬದ ಶುಭಾಶಯಗಳು ನಿಮಗೆ ಎಲ್ರಿಗೂ.
ಎಸ್
ಎಲ್
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಸ್ ಸರ್, ಆಫ್ಟರ್ ಮದುವೆ ಆದ ನಂತರ ಸೊ ಮೊದಲನೇ ಗೌರಿ ಗಣೇಶ ಹಬ್ಬ ಹೆಂಗೆ ಫೀಲ್ ಆಗ್ತಾ ಇದೆ ರಕ್ಷಿತಾ ಅವ್ರಿಗೆ ಮತ್ತು ರಾಣಾ ಅವ್ರಿಗೆ?
ನಮ್ಮ ಹುಡುಗರಿಗೆಲ್ಲ ಏನು ಗೊತ್ತಾ, ಒಂಚೂರೇ ಚೇಂಜ್ ಆಗುತ್ತೆ.
ಹಾಂ,
ಯಾಕಂದ್ರೆ ಅದೇ ಮನೆ, ಅದೇ ವಾತಾವರಣ, ಇವ್ರು ಅಡಿಷನ್ ಆಗಿರ್ತಾರೆ, ಅದೊಂದು ಖುಷಿ ಇರುತ್ತೆ.
ಕರೆಕ್ಟ್. ಹ್ಞೂ
ಯಾಕಂದ್ರೆ ಇವಾಗ ಇಲ್ಲಿವರೆಗೂ ನಾನು ಒಬ್ಬನೇ ಕೂತ್ಕೊಂಡು, ಅಂದ್ರೆ ಒಂದು ಹತ್ತು ವರ್ಷ ಹಿಂದೆ ಎಲ್ಲರೂ ಫ್ಯಾಮ್ಲಿನೇ ಮಾಡೋರು.
ಹ್ಞೂ ಹಾಂ
ಅದು ಹತ್ತು ವರ್ಷ ಹಿಂದೆ ಆದ್ಮೇಲೆ ನನಗೆ ನನಗೆ ಕೂಡ್ಸೋರು. ಅಂದ್ರೆ ನೀನೇ ಕೂತ್ಕೊಂಡೆಲ್ಲ ಮಾಡಬೇಕು, ನಿಂಗೆ ಸಂಪ್ರದಾಯ ಎಲ್ಲ ನೀನು ಕಲಿಬೇಕು, ನಿನ್ ನೆಕ್ಸ್ಟ್ ಜನ್ರೇಷನ್ ನೀನು, ನಿನಗೆಲ್ಲ ಬರಬೇಕು ಅಂತ ಹೇಳ್ಬಿಟ್ಟು ನನ್ಗೆ ಕೂಡಿಸ್ಬಿಟ್ಟು ನನ್ನ ನನ್ನ ಹತ್ರ ಮಾಡಿಸೋರು.
ಹಾಂ ಹ್ಞೂ ಹ್ಞೂ ಓಕೆ.
ಈ ವರ್ಷದಿಂದ ನನಗೆ ಚೇಂಜ್ ಆಗಿದೆ ಏನಂದ್ರೆ, ನಾನು ಒಬ್ಬನೇ ಅಲ್ಲ, ನನ್ನ ಪಕ್ಕ ಇವರು ಕೂತಿದ್ರು ಪೂಜೆಯಲ್ಲಿ.
ಹಾಂ,
ಸೊ ಗ್ರೇಟ್ ಫೀಲಿಂಗ್ ಅಂದರೆ ನನ್ನ ಜೊತೆ ಕೂತ್ಕೊಂಡು ಪೂಜೆ ಮಾಡ್ತಾಯಿದ್ರು.
ಕರೆಕ್ಟ್. ಹ್ಞೂ
ಸೊ ಎಲ್ಲೋ ಒಂದು ಕಡೆ ಅದೊಂದು ಖುಷಿ ಇತ್ತು ನಿಜವಾಗ್ಲೂ, ಅದೊಂದು ತುಂಬ ಒಳ್ಳೆಯ ಒಂದು ಫೀಲ್ ಇತ್ತು.
ಹ್ಞೂ ಹ್ಞೂ
ಬಟ್ ನನಗೆ ಆ ಒಂದು ಚೇಂಜಸ್ ಬಿಟ್ಟರೆ ಅಫ್ಕೋರ್ಸ್ ಮುಂಚೆ ಇವಾಗ ಒಂದು ಮನೆ ಒಂದು ರೀತಿ ತುಂಬಿರೋ ಥರ ಒಂದು ಫೀಲು. ಅಂದರೆ ಇವರು ಬಂದಿದ್ದಾರೆ, ಇವರು ಎಲ್ಲ ಒಂದು ವಿಷಯದಲ್ಲೂ ಇದ್ದಾರೆ ನನ್ನ ಜೊತೆ.
ಓಕೆ. ಹ್ಞೂ ಹ್ಞೂ
ಪೂಜೆ ಒಂದು, ಅದು ಬಿಟ್ಟರೆ ಎನಿಥಿಂಗ್ ಒಂದು ಇವಾಗ ಹಬ್ಬ ಅಂದಿದ ತಕ್ಷಣ ಹಬ್ಬದ ಊಟ ಇರುತ್ತೆ, ಅದಕ್ಕಾದ ಒಂದು ರೆಡಿ ಮಾಡ್ಕೊಳ್ಳೋ ಒಂದು ಹಿಂದಿನ ದಿನನೇ ಎಲ್ಲ ಶುರು ಆಗ್ಬಿಡುತ್ತಲ್ವಾ, ಪ್ರಿಪ್ರೇಷನ್ಗಳೆಲ್ಲ ಶುರು ಆಗುತ್ತೆ.
ಹ್ಞೂ ಕರೆಕ್ಟ್. ಪ್ರಿಪ್ರೇಷನ್ಸ್, ಹೌದು. ಹಾಂ ಹ್ಞೂ ಹ್ಞೂ
ಅದ್ರಲ್ಲಿ ಮುಂಚೆ ನಾವು ನಾವೇ ಎಲ್ಲ ಮಾಡ್ತಾ ಇದ್ವಿ, ಇವಾಗ ಇವರು ಇದ್ದಾರೆ ಅಂದರೆ ಯುನೋ ಒಂದು ಎಕ್ಸ್ಟ್ರಾ ಒಬ್ರು ಇವರು ಜಾಯ್ನ್ ಆಗಿದ್ಮೇಲೆ ಒಂದು ಅದು ಖುಷಿನೇ ಬೇರೆ ಇರುತ್ತೆ.
ಹಾಂ ಹ್ಞೂ
ಆ ರೀತಿ ಒಂದು ಖುಷಿ ನನಗೆ. ಬಟ್ ಪಾಪ ಇವ್ರಿಗೆ I think ಅವ್ರ ಮನೆ ಬಿಟ್ಟು, ಅಂದರೆ ಅವ್ರ ಅಪ್ಪ ಅಮ್ಮನ ಮನೆ ಬಿಟ್ಟು ನಮ್ಮ ಮನೆಗೆ ಬಂದು ಅವ್ರಿಗೆ ಅವ್ರಿಗೆ ಅಡ್ಜಸ್ಟ್ ಆಗೋದಾಗಿರಲಿ ಅಥವಾ ಅವ್ರಿಗೆ ಒಂದು ಚೇಂಜಸ್ ಆಗಿರಲಿ ತುಂಬ ಜಾಸ್ತಿ ಆಗಿರುತ್ತೆ.
ಹಾಂ ಹಾಂ
ಸೊ ನೀವು ಹೇಳಬೇಕು ಹೇಗನ್ಸ್ತು ನಿಮ್ಮ ಮನೆ ಗಣೇಶ ಹಬ್ಬದಿಂದ ನಮ್ಮ ಮನೆ ಗಣೇಶ ಹಬ್ಬ ಮಾಡೋದು ಮಾಡೋದು
ನೀವು ಹೇಳಿ. ಎಸ್ ಸರ್, ಹತ್ರ ಬನ್ನಿ ಸರ್.
ನಿಮ್ಮ ಮನೆ ಗಣೇಶ ಹಬ್ಬ ಇಂದ ನಮ್ಮ ಮನೆ ಗಣೇಶ.
ಅಂದರೆ ಎಲ್ಲ ನಮ್ಮ ಮನೆನೇ.
ಇವಾಗ ಇದು ನನ್ ನನ್ನ ಮನೆನೇ ಇವಾಗ.
ಹೌದೌದು, ಅಲ್ಲ ಅಂದರೆ ಎಲ್ಲ ನಮ್ಮ ಮನೆನೇ. ಬಟ್ ಏನಂದ್ರೆ ನಾನು ಹೇಳ್ತಾ ಇರೋದು ಈ ಥರ ಆಯ್ತು, ನಂದಿನಿ ಲೇಔಟಿಂದ ಜಯನಗರಕ್ಕೆ ಬಂದಿರೋದು.
ಹ್ಞೂ ಹ್ಞೂ
ಎಸ್, ಬಟ್ ಇವ್ರು ಹೇಳೋ ಥರ ಯಾ ಹೌದು, ಒಂದು ಹೆಣ್ಮಗ್ಳಿಗೆ ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗಿ ಆ, ಸ್ವಲ್ಪ ಚೇಂಜಸ್ ಇರುತ್ತೆ.
ಹ್ಞೂ
ಬಟ್ ನನ್ನ ಇದರಲ್ಲಿ I think ತಪ್ಪಾಗಲ್ಲ ಹೇಳೋಕ್ಕೆ, ಚೇಂಜಸ್ ಇರಲಿಲ್ಲ.
ಓಕೆ.
Because ಇಲ್ಲೂ ಸೇಮ್ ಅಪ್ಪ, <laughs> ಇಲ್ಲೂ ಸೇಮ್ ಹೆಂಗಲ್ಲಿ ಅಪ್ಪ ಅಮ್ಮನ ಥರ ನೋಡ್ಕೊತಾರೆ, ನಮ್ಮ ಅಪ್ಪ ಅಮ್ಮ ಹೆಂಗೆ ನಂಗೆ ನೋಡ್ಕೊತಿದ್ರು ಸೇಮ್ ಅದೇ ಥರ ನನಗೆ
ಹ್ಞೂ
ಇಲ್ಲೂ ಸೇಮ್ ಅದೇ ಡಾಟರ್ ಫೀಲಿಂಗೇ ಇದೆ, ಸೊಸೆ ಫೀಲಿಂಗ್ ಅಂತ ಏನೂ ಇಲ್ಲ.
ಓಕೆ ಓಕೆ
ಸೊ ಏನೋ ಅಷ್ಟು ಚೇಂಜಸ್ ಇಲ್ಲ. ಬಟ್ ಒನ್ ಚೇಂಜ್ ಅಂದ್ರೆ ಇವ್ರ ಪಕ್ಕ ಕೂತ್ಕೊಂಡು ನಾನು ಮಾಡಿದೆ.
ಹ್ಞೂ
ಅಲ್ಲಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ಅಲ್ಲಿ ಮಾಡ್ತಾ ಇದ್ರು, ನಾನು ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೆ.
ಹ್ಞೂ ಹಾಂ
ಇಲ್ಲಿ ಇವ್ರ ಪಕ್ಕ ಕೂತ್ಕೊಂಡು ಇವಾಗ ಫಸ್ಟ್ ಟೈಮ್ ಪೂಜೆ ಮಾಡಿದೆ ಎಲ್ಲ. ಸೊ ಅದೊಂದು ಸ್ಲೈಟ್ ಚೇಂಜಸ್ ಅಷ್ಟೆ.
ಎಸ್. ಸೊ ಆಗಲೇ ಹೇಳಿದ್ರಿ ನಂದಿನಿ ಲೇಔಟು ಜಯನಗರ್ ಅಂತ. ಸೊ ಹೆಂಗೆ ಶುರುವಾಯಿತು ನಿಮ್ಮ ಲವ್ ಸ್ಟೋರಿ ಆ್ಯಕ್ಚುಲಿ? ಏಳು ವರ್ಷಗಳ ಒಂದು ಸುದೀರ್ಘವಾದಂತಹ ಲವ್ ಸ್ಟೋರಿ.
ನಮ್ಮ ನಮ್ಮ ಹತ್ರ ಒಂದು ಮ್ಯೂಚುವಲ್ ಫ್ರೆಂಡ್ ಇದ್ದಾರೆ.
ಹಾಂ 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 ಹ್ಞೂ
ಅಂದರೆ ಆ್ಯಕ್ಚುಲಿ ಬೇಸಿಕ್ಲಿ ಇವ್ರ ಕ್ಲಾಸ್ಮೇಟ್ ಅವರು ಕಾಲೇಜಲ್ಲಿ ಮ್ಯೂಚುವಲ್ ಫ್ರೆಂಡ್ ಇದ್ದಾರೆ. ಅವ್ರದ ಅವ್ರದ್ದು ಒಂದು ಕೆಫೆ ಇತ್ತು ಜಯನಗರಲ್ಲಿ.
ಹಾಂ
ಆ ಕೆಫೆದು ಆ್ಯನಿವರ್ಸರಿ ಇಟ್ಕೊಂಡಿದ್ರು.
ಹಾಂ ಹಾಂ
ಅದು ಒಂದು ಹೆಲ್ತ್ ಹೆಲ್ತ್ ಫುಡ್ ಕೆಫೆ. ನಾನು ಹೆಲ್ತ್ ಫುಡ್ ಕೆಫೆ ಅಂದರೆ ಅಲ್ಲಿಂದನೇ ನಾನು ಆವಾಗ ತುಂಬ ಡಯೆಟ್ಟು ಎಕ್ಸ್ಟ್ರೀಮಾಗಿ ಮಾಡ್ತಾ ಇದ್ದೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಅದೇನೋ ಆವಾಗ ಯಾವುದೋ ಒಂದು ವಿಷಯಕ್ಕೆ ಬಾಡಿ ರೆಡಿ ಮಾಡ್ತಾ ಇದ್ದೆ, ಅದಕ್ಕೆ
ಓಕೆ
ಏಕಲವ್ಯಕ್ಕಿಂತ ಮುಂಚೆ
ಹಾಂ ಮೇ ಬಿ ಅದಕ್ಕೋಸ್ಕರ ಬಾಡಿ ರೆಡಿ ಮಾಡ್ತಾ ಇದ್ದೆ.
ಓಕೆ ಹಾಂ ಹಾಂ
ಸೊ ಆವಾಗ ಸೊ ಆ ಒಂದು ಆ್ಯನಿವರ್ಸರಿ ಅಂದರೆ ನಾನು ಡೈಲಿ ಕಸ್ಟಮರ್ ಅಲ್ಲ ಅವ್ರಿಗೆ, ಅಂದರೆ ಅಲ್ಲಿಂದನೇ ನಂದೆಲ್ಲ ಊಟ ಬರೋದು.
ಹ್ಞೂ ಹ್ಞೂ ಹಾಂ
ಸೊ ಅಲ್ಲಿ ನನ್ನ ಆ್ಯನಿವರ್ಸರಿ ಕರೆದಿದ್ರು. ಅವಾಗ ಇವರು ಫ್ರೆಂಡ್ ಅಲ್ವಾ, ಅಲ್ಲಿಗೆ ಬಂದಿದ್ರು.
ಹ್ಞೂ
ಅಲ್ಲಿ ನಾನು ನೀವು ನಂಬಲ್ಲ, ಸಿಕ್ಕಿದ್ದು ನಾನು ಒಂದು ಒಂದು ಕೆಫೆ ಆ್ಯನಿವರ್ಸರಿ ದಿನ ಅಲ್ಲಿ ಸಿಕ್ಕಿದ್ದು ಮೊದಲನೇ ಸಲ.
ಓಕೆ ಹ್ಞೂ ಹ್ಞೂ ಹಾಂ ಹಾಂ
ಅದಾದ್ಮೇಲೆ ಅಲ್ಲಿಂದ ನಮ್ಮ ಒಂದು ಫ್ರೆಂಡ್ಶಿಪ್ ಶುರು ಆಯಿತು.
ಓಕೆ.
ಅಲ್ಲಿಂದ ಈ ರೀತಿ ಇವತ್ತು ನೋಡಿ ಮೊದಲನೇ ಗಣೇಶ ಹಬ್ಬ ಮಾಡ್ತಾ ಇದೀವಿ ಗಂಡ ಹೆಂಡತಿಯಾಗಿ.
So love at first sight ಆಗಿದ್ದ ಹೇಗೆ, ಯಾವ ಥರ ಹಾಗಾದರೆ ಅವರಿಗೆ ಅಥವಾ ನಿಮಗೆ?
ಇವರು ಕೇಳಿ ಫಸ್ಟ್.
ಏನು ಹೇಳಿ ಏನಾಗಿದ್ದು?
ಹೇಳಿ sir. Love at first sight ಆಗಿದ್ದ ಕೆಫೆಟೇರಿಯಾದಲ್ಲಿ?
ಲ ಅಂದರೆ love at love at first sight ಅನ್ನೋ ದೊಡ್ಡ ವಿಷಯ. But the thing is yes, ಅವರು ನಾನು ಪಾರ್ಕಿಂಗ್ ಹುಡುಕ್ತಾ ಇದ್ದೆ, ಅಲ್ಲಿ ಬಂದೆ ಪಾರ್ಕ್ ಮಾಡಿ ಇವ್ರ ಗಾಡಿಯಿಂದ ಇಳಿದು ಪಾರ್ಕ್ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ರು ಒಳಗಡೆ.
ಹ್ಞೂ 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 ಓಕೆ ಹಾಂ ಹಾಂ
ನಾನು ಅವ್ರಿಗೆ ಇಳ್ಕೊಂಡು ಹೋಗುವಾಗಲೇ ಹಿಂಗೆ ನೋಡಿದೆ, ಸಿನಿಮಾ ಥರ ಇದು.
ಹಾಂ ಹ್ಞೂ
ನಾನು ಪಾರ್ಕ್ ಮಾಡಕ್ಕೆ ಬಂದೆ, ಇಳ್ಕೊಂಡು ಹೋಗುವಾಗಲೇ ನೋಡಿದೆ, ಏ ಯಾರಪ್ಪ ಚೆನ್ನಾಗಿದಾರಲ್ಲ ಇವರು ಅಂತ ಸುಮ್ಮನೆ ಒಂದು ಥಾಟ್ ಬಂತು.
ಓಕೆ
ಏನೋ ನೋಡೋಣ ನಮ್ದು ಏನು, ನಾವು ಹೋಗೋಣ ನಮ್ಮ ಕೆಫೆಗೆ ಅಂದರೆ ಅಲ್ಲಿ ಕೆಫೆಯಲ್ಲೇ ಕೂತವ್ರೆ.
ಹ್ಞೂ ಹಾಂ
ಬೆಸ್ಟ್ ಪಾರ್ಟ್ ಏನಂದರೆ ನನ್ನ ನನ್ನ ಫ್ರೆಂಡ್ ಯಾರಿದ್ದಾರೆ ಅದು ಇವ್ರ ಫ್ರೆಂಡು, ಅವ್ರು ಇವ್ರ ಹತ್ರ ಮಾತಾಡಿಸ್ತವ್ರೆ.
ಹಾಂ ಓಕೆ
ನಾವು ಹುಡುಗರು ಬಿಡ್ತೀವಾ? ಅಷ್ಟ್ರಲ್ಲಿ ನಾನು ಆಮೇಲೆ ಕರೆದ್ಬಿಟ್ಟು ಕೇಳಿದೆ ನಮ್ಮ ಫ್ರೆಂಡಿಗೆ, ಯಾರದು, ಏನು ನನ್ನ ಕ್ಲಾಸ್ಮೇಟು ಅಂತ. ಹೌದಾ, ಆಯಿತು, ಏನು ನಿಂಗೆ ಬಾ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಪಕ್ಕನೇ ಕೂಡಿಸ್ಬಿಡೋದ ಅವತ್ತು.
ಹಾಂ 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 ಹ್ಞೂ
ಯಾಕಂದರೆ ಅವ್ರು ಕೂತ್ಕೊಂಡಿರೋ ಟೇಬಲಲ್ಲಿ ಇನ್ನಿಬ್ರು ಇದ್ರು, ಅವ್ರು ನನಗೆ ಸ್ವಲ್ಪ ಪರಿಚಯ ಪರಿಚಯಲ್ಲಿದ್ದರು, ಅಂದರೆ ಪರಿಚಯ ಗೊತ್ತಿದ್ರು ಅವರು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಇವರು ಕೂತಿದ್ರು ಅಂತ ಹೇಳ್ಬಿಟ್ಟು ನಂಗೆ ಕೂಡ್ಸೇ ಬಿಟ್ರು.
ಹಾಂ
ಓಕೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಮ್ಮದು ಶುರು ಆಯಿತು ಮಾತುಕತೆ ಎಲ್ಲ.
ಎಸ್. ಸೊ ಅಲ್ಲಿಂದ ಶುರುವಾಯಿತು ಅಂತ ಹೇಳಿದರು. ಸೊ ಈಗ ಇವ್ರದ್ದು ಕಂಪ್ಲೀಟ್ಲಿ ಒಂದು ಸಿನಿಮಾ ಫ್ಯಾಮಿಲಿ. ಸೊ ನಿಮ್ಮ ಕುಟುಂಬದ ಹಿನ್ನೆಲೆ ಏನು? ಸೊ ಇವ್ರ ಜೊತೆಗೆ ಲವ್ ಆದಮೇಲೆ ಮದುವೆ ಆಗಿ ಇವ್ರ ಮನೆಗೆ ಹೋಗಬೇಕು ಅಂದ್ಕೊಂಡಾಗ ನಿಮ್ಮ ಮನೆ ನಿಮ್ಮ ತಲೆಯಲ್ಲಿ ಏನೆಲ್ಲ ಓಡ್ತಾ ಇತ್ತು, ಹೇಗೆ ಅಂತ?
ಮದುವೆ ಆದ್ಮೇಲೆ ಏನು ಇದಿರ್ಲಿಲ್ಲ, because ನಂಗೆ ಏಳು ವರ್ಷದಿಂದ ಪರಿಚಯ ಇತ್ತಲ್ಲ, ಸೊ ಅವ್ರ ಫ್ಯಾಮಿಲಿನೂ ನಂಗೆ ಗೊತ್ತಿತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆ್ಯಂಡ್ ಇಂಡಸ್ಟ್ರಿ ಏನೂ ಚೇಂಜಸ್ ಇಲ್ಲ, same same to same.
okay ಹ್ಞೂ
ಮನೇಲಿ ಇವ್ರು ಜಾಸ್ತಿ ಮೂವೀಸ್ ಬಗ್ಗೆ ಮಾತಾಡ್ತಾರಷ್ಟೇ, ಬಟ್ ಬೇರೆಯವರೆಲ್ಲ ಏನಿಲ್ಲ.
ಓಕೆ. ಬಟ್ ರಕ್ಷಿತಾ ಮ್ಯಾಮ್ ಫಿಲಮ್ಸ್ ಎಲ್ಲ ನೀವು ನೋಡಿದ್ರಿ, ಗೊತ್ತಿದೆ ಅವ್ರಿಗೆ ಆಬ್ವಿಯಸ್.
ಎಲ್ಲ ತುಂಬಾ ಎಲ್ಲಾನು ನೋಡಿದ್ದೀನಿ ನಾನು, ಎಲ್ಲ ಚೆನ್ನಾಗಿದೆ. ಇವಾಗ ಇವ್ರದ್ದು
ಕರೆಕ್ಟ್.
ವೇಟಿಂಗ್.
ಎಸ್. ಸೊ ಈಗ ಪ್ರಪೋಸಲ್ ಅಂತ ಬರುವಾಗ ನೀವು ಪ್ರಪೋಸ್ ಮಾಡಿದ್ರೆ ಅವ್ರಿಗೆ, ಅವ್ರು ಪ್ರಪೋಸ್ ಮಾಡಿದ್ರ?
ನೀವೇ ಮಾಡಿ. ಅಂದರೆ ಏನು?
ನಾವು ಹುಡುಗರು ರೀ, ಅದು ನಮ್ಮ ಕರ್ತವ್ಯ ರೀ. ಪಾಪ ಹುಡುಗಿರ್ನ ಎಲ್ಲ ಹಂಗೆಲ್ಲ ಮಾಡಿಸ್ಬಾರ್ದು ಅಲ್ವಾ?
ಹೌದು, ಎಷ್ಟು ಸ್ಪೆಷಲ್ ಆಗಿತ್ತು ಪ್ರಪೋಸಲ್ ಅವ್ರದ್ದು?
ಅದೇ
ಏ ನಾನು ತುಂಬಾ ಒಂಥರ ಓಲ್ಡ್ ಫ್ಯಾಷನ್ ರೀ ನಾನು.
ಪ್ರಪೋಸ್ ಅಂದ್ರೆ ಪ್ರಪೋಸ್ ಅಂದ್ರೆ ಇವ್ರು ಬರೇ ಆ, ಒಂದ್ಸರಿ ಮೀಟ್ ಮಾಡಿದ್ರು, ಬಾ ಮೀಟ್ ಮಾಡೋಣ ಅಂದ್ರು.
ಹಾಂ ಹ್ಞೂ ಹಾಂ ಹಾಂ
ಮೀಟ್ ಮಾಡ್ಬಿಟ್ಟು ಆ, ಇದು ಆಸ್ಕ್ ಮೀ
ರೀ ನಮ್ದು ನಾವು ಆ ಟೈಮಲ್ಲಿ ನಾವು ಇವಾಗ ನಾವು ಈ ಜೆನ್ಸಿ ಅಂತ ಏನೋ ಹೇಳ್ತಾರೆ ಇವತ್ತಿನ ಜ- ತುಂಬಾ ಒಂಥರ ಬೇರೆ ತರ ಇವರು, ನಾವು ಬೇರೆ ತರನೇ ಇದ್ವಲ್ಲ.
ಹಾಂ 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 ಹೌದು. ಹ್ಞೂ
ಮೀಟ್ ಮಾಡೋಣ ಅನ್ಕೊಂಡು ಮ್ಯಾಕ್ಸಿಮಮ್ಮು.
ಓಕೆ.
ಆಮೇಲೆ ಮೀಟ್ ಮಾಡಿದ್ಮೇಲೆ ಓಕೆ ಅಂತ ಹೇಳ್ಬಿಟ್ಟು ಅವತ್ತ ಒಂದಿನ ನಾನೇ ಮೆಸೇಜ್ ಹಾಕ್ದೆ ಅಷ್ಟೇ.
ಹ್ಞೂ ಹಾಂ ಹಾಂ
ಅದು ನನಗೆ ಫೋನಲ್ಲಿ ಮಾತಾಡ್ಕೊಂಡು ಇದು ಮಾಡೋದು ಕ ಭಯ, ಏನೇ ಸುಮ್ಮನೆ ಮೆಸೇಜ್ ಹಾಕ್ದೆ, ಈ ಥರ ನನಗೆ ನೀವಂದ್ರೆ ಇಷ್ಟ ಆ ಥರ ಆ ಥರ.
ಹ್ಞೂ ಓಕೆ.
ಅವ್ರನ್ನೇ ನಾನು ಈ ಥರ ಪಾಸಿಟಿವ್ ನನ್ ಆ ಹುಡುಗರಲ್ಲಿ
ಪಾಸಿಟಿವ್ ರೆಸ್ಪಾನ್ಸ್ ಬಂತಾ? ಹಾಂ
because
ಅದು ಒಂದಿದೆ,
ಹಾಂ
friends friends ಇದ್ವಲ್ಲ,
ಹುಡುಗರಲ್ಲಿ ಅದು ಒಂದಿದೆ.
ಓಕೆ ಓಕೆ.
ಆದ್ರೆ ಪಾಸಿಟಿವ್ ರೆಸ್ಪಾನ್ಸ್ ಇರೋವರೆಗೂ ನಾವು ಆ ಥರ ಒಂದು ಸ್ಟೆಪ್ ತಗೊಳಕ್ ಹೋಗಲ್ಲ.
ಹ್ಞೂ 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 ಹೌದು, ಆ ಝೋನಿಗೆ ಎಂಟರ್ ಆಗಲ್ಲ. ಹಾಂ ಹಾಂ
ಅಯ್ಯೋ ಅದೊಂದು ರಿಸ್ಕ್ ಝೋನು ನಮಗ್ ಗೊತ್ತಿರುತ್ತೆ. ಇವಾಗ ನಾನು ಹೇಳ್ದೆ ಅಲ್ಲ ಮ್ಯೂಚುವಲ್ ಫ್ರೆಂಡ್ ಅಂತ, ಸೊ ಮ್ಯೂಚುವಲ್ ಫ್ರೆಂಡ್ ಇರುವಾಗ ನಮ್ಗೆ ಗೊತ್ತಿರುತ್ತೆ ಅವ್ರದ್ದು ಹೆಂಗಿದೆ.
ಹಾಂ
ಈ ಮಧ್ಯದಲ್ಲಿರೋರು ಹೇಳ್ತಿರ್ತಾರಲ್ಲ, ಅವ್ರ ಮನಸ್ಥಿತಿ ಹೆಂಗಿದೆ, ಇವ್ರ ಮನಸ್ಥಿತಿ ಹೆಂಗಿದೆ, ಹೇಗ್ ನಡೀತಾ ಇದೆ, ಅದೆಲ್ಲ ನಮ್ಗೆ ಗೊತ್ತಿರುತ್ತೆ, ಒಂದ್ ಫೀಲ್ ಗೊತ್ತಿರುತ್ತೆ.
ಹೌದು, ಕರೆಕ್ಟ್. ಹಾಂ
ಅದೆಲ್ಲ ಗೊತ್ತಿದ್ಬಿಟ್ಟೆ ಒಂದ್ ಹೆಜ್ಜೆ ಇಡೋದು.
ಹಾಂ ಹಾಂ
ಸೊ ಅದೇ ರೀತಿ ನಾನೆಲ್ಲ ಅಯ್ಯೋ ಇಲ್ಲಾಂದ್ರೆ ಮರ್ಯಾದೆ ಹೊಟ್ಟೋಗತ್ತೆ, ಅಯ್ಯೋ ಅಯ್ಯೋ ಅಯ್ಯೋ.
ಹಾಂ.
ಸೊ ಎಲ್ಲ ಕೇಳ್ಕೊಂಡು ತಿಳ್ಕೊಂಡೆ ನಾನು ಆಮೇಲೆ
ಸೊ ಮೀಟಿಂಗಲ್ಲಿ ಡೈರೆಕ್ಟ್ ಏನಂತ ಹೇಳಿದ್ರಿ? ಪ್ರಪೋಸಲ್ ಅಂದರೆ ಯಾವ ಥರ ಹೇಳಿದ್ರಿ?
ಪ್ರಪೋಸಲ್ ಅಂದ್ರೆ ಅದೇ ನಾನು ಫಸ್ಟ್ ಇಂಡೈರೆಕ್ಟ್ ಫೋನ್ ಯೂಸ್ ಮಾಡ್ಕೊಂಡೆ ಮಾಡಿದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಅದಾದ್ಮೇಲೆ ನೆಕ್ಸ್ಟ್ ವಾಪಸ್ ಸಿಕ್ಕಿದ್ವಿ. ಸಿಕ್ಕಿದ್ವಾಗ ಅಂದ್ರೆ ನಾವು ಅವಾಗೆಲ್ಲ ಜಸ್ಟ್ ಕಾಫಿಗೆ ಎಲ್ಲ ಸಿಗ್ತಾ ಇದ್ವಿ.
ಹಾಂ ಹಾಂ
ಎಲ್ಲಿ I think ಜಾಸ್ತಿ ಇವ್ರು ನಂದಿನಿ ಲೇಔಟಿಂದ ಬರ್ಬೇಕಿತ್ತು, ನಾನು ಜಯನಗರಿಂದ ಬರ್ಬೇಕು.
ಓಕೆ.
ಏರ್ಲೈನ್ಸ್ ಅಲ್ಲೆಲ್ಲ ಸಿಗ್ತಾ ಇದ್ವಿ ನಾವು ಜಾಸ್ತಿ.
ಓ ಓಕೆ.
ಯಾ ಜಾಸ್ತಿ ಏರ್ಲೈನ್.
ಏರ್ಲೈನ್ಸ್ಗೆ ಹೋಗ್ಬಿಟ್ಟು ಕೂತ್ಕೊಳ್ತಾ ಇದ್ವಿ.
ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲಿ ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಒನ್ ಅವರ್ ಎರಡು ಅವರ್ ಕಳಿಬೋದು ಕಾಫಿಗಳು ಕುಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಏನಾದ್ರು ತಿಂಡಿ ಗಿಂಡಿ ಬೇಕಂದ್ರೂ ಸಿಕ್ಕತ್ತೆ, ದೋಸೆ ಗೀಸೆ.
ಓಕೆ,
ಸೊ ಆರಾಮಾಗಿ ಅಲ್ಲೇ ಹೋಗಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಕರೆಕ್ಟ್.
ಸೊ ಹಂಗೆ
ಈಗ ನಿಮ್ಮ ಹೆಸರು ರಕ್ಷಿತಾನೆ, ಅವರ ಅಕ್ಕನ ಹೆಸರು ಕೂಡ ರಕ್ಷಿತಾ. ಅಂದರೆ ಮನೆ ಒಳಗೆಲ್ಲ ಹೇಗಿರ್ತೀರಾ ನೀವು ರಕ್ಷಿತಾ ಮ್ಯಾಮ್ ಜೊತೆಗೆ ಮತ್ತು ಮಮತಾ ರಾವ್ ಮೇಡಮ್ ಇರ್ಬೋದು, ಹೆಂಗಿರುತ್ತೆ ಆ್ಯಕ್ಚುಲಿ ವಾತಾವರಣ?
ಇವಾಗ ಅಮ್ಮ ಮತ್ತೆ ಸ್ವಂತ ಅಕ್ಕನ ಜೊತೆ ಹೆಂಗಿರ್ತೀನಿ ಆ ಥರನೇ.
ಹಾಂ
So sweet
so ಏನೂ ಚೇಂಜಸ್ ಇಲ್ಲ.
ಹ್ಞೂ
ಸಿಸ್ಟರ್ ಇನ್ ಲಾ ಇಲ್ಲ ಅಂದ್ರೆ ಅತ್ತೆ ಆ ಥರ ಏನೂ ಇಲ್ಲ. ಸ್ವಂತ ಅಕ್ಕ, ಸ್ವಂತ ಅಮ್ಮ, ಆ ಥರನೇ.
ಎಸ್. ಗೌರಿ ಗಣೇಶ ಹಬ್ಬ ಬಂದಾಗ ಒಂದು ರೀತಿ ಒಂದು ಹಬ್ಬದ ವಾತಾವರಣ ತುಂಬ ಸ್ಪೆಷಲ್ ಅದು ಆ್ಯಕ್ಚುಲಿ. ಬಟ್ ನಿಮ್ಮದು ಮದುವೆ ಆದ ನಂತರ ಫಸ್ಟ್ ಹಬ್ಬ ಇದು ಬಂದಿರೋದು. ಸೊ ಜೊತೆಗೆ ಫ್ಯಾಮಿಲಿ ಜೊತೆಗೆಲ್ಲ ಆಚರಿಸ್ತಾ ಇರೋದು. ಸೊ ರಕ್ಷಿತಾ ಅವ್ರ ಫ್ಯಾಮಿಲಿ, ರಾಣಾ ಅವ್ರ ಫ್ಯಾಮಿಲಿ ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಅಂತ?
ತುಂಬಾ ಖುಷಿ ಇದೆ.
ಹ್ಞೂ ಹ್ಞೂ
ಆ, ಮದ್ವೆ ಆದ್ಮೇಲೆ ಇದೇ ಫಸ್ಟ್ ಹಬ್ಬ, ಫಸ್ಟ್ ಮೇನ್ ಹಬ್ಬ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ತುಂಬಾ ಖುಷಿ ಇದೆ. ಬಟ್ ಸೆಕೆಂಡ್ ಹಬ್ಬ ನಮ್ಮನೇಲಿ ಅಂದ್ರೆ ನೆಕ್ಸ್ಟ್ ವೀಕ್ ಸೆಪ್ಟೆಂಬರ್ ಫಿಫ್ತ್ Elumale release ಆದಾಗ.
ಹ್ಞೂ ಹಾಂ ಕರೆಕ್ಟ್.
ಸೊ ಯಾ,
ಆಗಸ್ಟ್ ಏಳನೇ ತಾರೀಕು ಕರೆಕ್ಟಾಗಿ ಸಿಕ್ಸ್ ಮಂತ್ಸ್ ಆಯಿತು ಮದುವೆ ಆಗಿ ಆ್ಯಕ್ಚುಲಿ. ಸೊ ಏನಾದರೂ ಗಿಫ್ಟ್ ಕೊಟ್ರಾ ಹೇಗೆ ಅಂತ?
ನೋಡ್ರಿ ಹೆಂಗೆ
ಏನಾದ್ರು ಗಿಫ್ಟಾ?
ಹಾಂ, ಅಂದರೆ ಇನ್ನು ಮೂರು ತಿಂಗಳು ಬಿಟ್ಟು ಏನಾದ್ರು ಆಚೆ ಬರುತ್ತಾ ಹೇಗೆ? ಆ ಥರ ಏನಾದ್ರು ಪ್ಲಾನ್ ಇದೆಯಾ?
ನೋಡಿ, ಇನ್ನೊಂದೇನಾದ್ರು ಗೊತ್ತಾ, ಇವಾಗ
ಇಲ್ಲ.
ಏನಿಲ್ಲ.
ನೋಡಿ ಈ ಒಂದು ಇದರಲ್ಲಿ ಎಸ್ಪೆಷಲಿ ನಮ್ಮ ಸಿನಿಮಾ ಎಲ್ಲ ಹತ್ರ ಬರುವಾಗ, ಬಟ್ ಅದೇ ಹೇಳೋದು, ಅದಕ್ಕೆ ಫ್ರೆಂಡ್ಶಿಪ್ ಇರ್ಬೇಕ್ರಿ ಫಸ್ಟು.
ಹಾಂ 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 ಹಾಂ
ನಾವು ಶುರು ನಮ್ದು ಒಂದು ಬಾಂಧವ್ಯ ಶುರು ಆಗಿದೆ ಫ್ರೆಂಡ್ಶಿಪ್ಪಲ್ಲಿ. ಇವತ್ತು ನಾವು ಫ್ರೆಂಡ್ಸ್ ಅನ್ನೋದು ಅದಕ್ಕೇನೆ.
ಹೌದು. ಹ್ಞೂ ಹ್ಞೂ
ಆ ಲವ್ ಅನ್ನೋದು ನಾವು ಅದನ್ನ ತುಂಬಾ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟು ಓ ಗಂಡ ಹೆಂಡತಿ ಥರ ಆಗ್ಬಿಟ್ರೆ ಈ ಥರ ಎಲ್ಲ ಶುರು ಆಗುತ್ತೆ, ಓ ನನ್ನ ಗಿಫ್ಟಲ್ಲಿ ಆರು ತಿಂಗಳಾಯ್ತು ಅಂತ.
ಹಾಂ ಓಕೆ.
ನಾವು ಏನಿದ್ರು ಫ್ರೆಂಡ್ಸ್ ಆಗೇ ಇರೋದ್ರಿಂದ ಅವ್ರಿಗೆ ನನ್ನ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತು.
ಹಾಂ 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 ಹಾಂ
ಅಂದ್ರೆ ಇವಾಗ ಸಿನಿಮಾ ಬೇರೆ ಹತ್ರ ಬರ್ತಿರೋದ್ರಿಂದ ರಿಲೀಸು, ನಾನು ಒಂದು ಬೇರೆ ಝೋನಲ್ಲೇ ಇರ್ತೀನಿ, ತುಂಬಾ ಒಂದು ಇದು ಚೆನ್ನಾಗಿ ಗೊತ್ತು, ನಾನು ನಿದ್ದೆನೇ ಮಾಡಲ್ಲ, ಆ ಥರ ಒಂದು ಇದ್ರಲ್ಲಿ ಹೊರ್ಟೋಗ್ತೀನಿ ನಾನು.
ಹ್ಞೂ ಹ್ಞೂ ಓಕೆ.
ಹಂಗಿರುವಾಗ ನನ್ನ ಹತ್ರ ಗಿಫ್ಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತ ಅಂದ್ರೆ ನನ್ಗೆ ಅದು ತಲೆಗೂ ಬಂದಿರಲ್ಲ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನೋಡಕ್ ಹೋದ್ರೆ ರೀಸೆಂಟಾಗಿ ಫ್ಯೂ ಡೇಸ್ ಬ್ಯಾಕು
ಹಾಂ
ಮೇನ್ ಗಿಫ್ಟ್ ಅಂತ ಹೇಳಕ್ ಹೋದ್ರೆ ಇವ್ರ ಮನೆಗ್ ಬಂದಾಗ,
ಹಾಂ ಓಕೆ, ಅದೇ ಗಿಫ್ಟ್ ಅಷ್ಟೇ.
Because ಬೆಳಗ್ಗೆಯಿಂದ ರಾತ್ರಿ ಆಚೆ
ಹಾಂ
ಆಚೆನೆ ತಿರುಗ್ತಾ ಇರ್ತೀನಿ, ಸುತ್ತಾ
ಇರ್ತಾರೆ.
ಹಾಂ ಹಾಂ
ಇರ್ತೀನಿ.
ಸೊ ಕಾಯ್ತಾ ಇರ್ತೀನಿ,
ಬಟ್
ಹ್ಞೂ ಹ್ಞೂ
ನೈಟ್ ಬಂದಾಗ it be it it's a good feeling.
ಹೌದು,
ಎಲ್ಲಾರು ಇವರು, ನಾನು, ಅತ್ತೆ, ಮಾವ ಎಲ್ಲಾರು ಕೂತ್ಕೊಂಡು ಒನ್ ಅವರ್ ಅಟ್ಲೀಸ್ಟ್ ಮಾತಾಡ್ತೀವಿ.
ಹ್ಞೂ ಹ್ಞೂ
ಮಾತಾಡ್ಬಿಟ್ಟು ಅದಾದ್ಮೇಲೆ ಎಷ್ಟೇ ಲೇಟ್ ಆದ್ರು ಮಾತಾಡ್ಬಿಟ್ಟೆ and then it's a good it's very good.
ಕರೆಕ್ಟ್. Yes.
But ಅದ್ರಲ್ಲಿ ಪಾಪ ನಾನು ಈ ರೀಸೆಂಟಾಗಿ ನೀವು ನಂಬಲ್ಲ, ನಾವು ಸಿಕ್ಬಿಟ್ಟು ಎಷ್ಟು ದಿನಗಳಾಗಿತ್ತು ಅಂದರೆ, ನೀವು ನನಗೆ ಕಫೆ ಕೆಫೆದು ಫುಲ್ ಒಂದು ಕತೆ ಹೇಳ್ದೆ ಅಲ್ಲ ಸಿಕ್ಕಿರೋದು, ಅದು ಸಿಕ್ಬಿಟ್ಟು I think almost ಎಷ್ಟೋ ವರ್ಷ ಆಗಿತ್ತು.
ಹಾಂ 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 ಹೌದು. ಹಾಂ ಹಾಂ ಹಾಂ
ಅದು ಪಾಪ ನಾನು ಎಲ್ಲೋ ಇದೇ ರೀತಿ ಸುತ್ತಾ ಇದ್ದೆ, ಆವಾಗ ಫೋನ್ ಮಾಡಿಬಿಟ್ಟು ನನಗೆ ನಾನು ಹಾಂ ಟೆಲ್ ಮಿ ಏನು ರಕ್ಷಿತಾ ಏನು ನಡೀತಾ ಇದೆ, ಏನು ರಕ್ಷಿತಾ ಏನು ನಡೀತಾ ಇದೆ ಅಂತೆಲ್ಲ ನಾನು ಕೇಳಿದೆ.
ಹ್ಞೂ ಹಾಂ ಹಾಂ
ಅವಾಗ ಕೇಳಿದ್ವಾಗ ಇವರು ಸಡನ್ನಾಗೆ ಏ ಈ ಥರ ನಾವು ಸಿಕ್ಬಿಟ್ಟು ಇಷ್ಟು ದಿನಗಳಾಗಿದೆ, ಅಥವಾ ಇಷ್ಟು ವರ್ಷ ಆಗಿದೆ ಇವತ್ತಿಗೆ ಅಂತ ಹೇಳೋರು.
ಹಾಂ ಹಾಂ ಹ್ಞೂ
ಸೊ ನಾನು ಓ ಹೌದಲ್ಲ ಅಂತ ಅದು ಹಾಂ.
ಅವಾಗ ಜ್ಞಾಪಕ ಬಂತು ಅವ್ರಿಗೆ.
ಬಟ್ ಏನಂದ್ರೆ ಅದೇ ಅದೇ ಪ್ಲಸ್ ಪಾಯಿಂಟ್, ಅದೇ ನಾನು ಹೇಳ್ತಿರೋದು ಫ್ರೆಂಡ್ಶಿಪ್ ಥರ ಅಂತ, which is great.
ಹಾಂ ಹ್ಞೂ ಹ್ಞೂ Correct.
Yeah.
Rakshita ಅವರಿಗೆ ನೀವು ನೋಡ್ತಾ ಇರೋ ಹುಡುಗಿ ಕೂಡ ಅವ್ರ ಹೆಸರು ರಕ್ಷಿತಾ ಅಂತ ಗೊತ್ತಾದಾಗ ಅವ್ರಿಗೆ ಅವ್ರ ರಿಯಾಕ್ಷನ್ ಏನಿತ್ತು?
ಅಯ್ಯೋ ಅದು ಅದು I think biggest reaction ಅಲ್ಲೇ ಬಂದಿದ್ದು ಅಲ್ಲಿ.
ಹೌದಾ?
Because ಅಲ್ಲಿ ನನಗೆ ಫಸ್ಟ್ ಆಫ್ ಆಲ್ ಈ ಫ್ಯಾಮ್ಲಿ ಅಂತ ಬಂದಿದ್ವಾಗ ನಾವು ಒಪ್ಸ್ಬೇಕಂದ್ರೆ ಮನೇಲಿ ನಮ್ಗಿರುತ್ತೆ ಫಸ್ಟು ಎನಿ ಫ್ಯಾಮ್ಲಿಯಲ್ಲಿ ನಮ್ದು ಅಕ್ಕ ಅಣ್ಣ ತಮ್ಮ ಏನಾದರೂ ಇದ್ರೆ ಸಿಬ್ಲಿಂಗ್ಸ್ ಇರುವಾಗ ಅಣ್ಣ ತಮ್ಮಂದಿರು ಅವ್ರಿಗೆ ಫಸ್ಟು ತಿಳಿಸ್ಬಿಡೋಣ, ಆಮೇಲೆ ಅಪ್ಪ ಅಮ್ಮಂಗೆ ಹೋಗೋಣ ಅಂತ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಹೌದು ಹೌದು.
ಬಟ್ ನನಗಿಲ್ಲಿ ಸ್ವಲ್ಪ ಉಲ್ಟಾ ಹೊಡಿತು.
ಹಾಂ ಹಾಂ
ನಾನು ಫಸ್ಟ್ ಅಕ್ಕಂಗೆ ಹೇಳಿದ್ದು, ಬಟ್ ಅಲ್ಲೇ ಉಲ್ಟಾ ಹೊಡಿತಿತ್ತು. ಯಾಕಂದ್ರೆ ಇವರು ವಿಷಯ ಫಸ್ಟ್ ಹೇಳಿದ್ವಾಗ ಈ ಥರ ರಕ್ಷಿತಾ ಅಂತ ಇದ್ದಾರೆ ಅಂತ ಅವ್ರು ನನಗೆ ಫಸ್ಟ್ ಹೇಳಿದೆ, ಬೇರೆ ಯಾರು ಸಿಕ್ಕಿಲ್ವೇನೋ ನಿನಗೆ, ಇವರೇ ಇದೇ ಸೇಮ್ ಹೆಸ್ರಲ್ಲಿ ಯಾಕೋ ಹುಡುಕ್ದೆ ಅಂತ.
ಹ್ಞೂ ಹಾಂ ಹ್ಞೂ
ಆಮೇಲೆ ಅಫ್ಕೋರ್ಸ್ ಲೇಟರ್ ನಾನು ಮೀಟ್ ಮಾಡಿಸ್ದೆ, ಎಲ್ಲ ಮಾಡಿಸಿದಾಗ ಅವ್ರಿಗೂ ಗೊತ್ತಾಯ್ತು, ಓಕೆ ಇವ್ರ ಬಗ್ಗೆ ಅದೇ ಚೆನ್ನಾಗಿ ಇವ್ರು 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 ಇವರೇ ಚೆನ್ನಾಗಿ ಬಾಂಡ್ ಆಗ್ಬಿಟ್ಟಿದ್ದಾರೆ.
ಹಾಂ ಹಾಂ ಸೊ ಈಸಿಯಾಗಿ ಅಕ್ಸೆಪ್ಟ್ ಮಾಡಿದ್ರೆ ಏನು ಸಮಸ್ಯೆ ಏನಿರಲಿಲ್ಲ, ಅಕ್ಸೆಪ್ಟೆನ್ಸ್ ಇತ್ತು. ಓಕೆ.
ಚೆನ್ನಾಗಿ ಬಾಂಡ್ ಆದ್ರು. ಇವತ್ತು ಇನ್ಫ್ಯಾಕ್ಟ್ ನನ್ನ ಇವರಿಬ್ಬರೇ ಚೆನ್ನಾಗಿ ಮಾತಾಡ್ಕೊಂಡು ಆರಾಮಾಗಿರ್ತಾರೆ. ನಾನು ನಾನೇ ಅಷ್ಟು ಮಾತಾಡಲ್ಲ ನಮ್ಮ ಅಕ್ಕನ ಹತ್ರ, ಇವ್ರು ಆರಾಮಾಗಿ ಮಾತಾಡ್ಕೊಂಡಿರ್ತಾರೆ.
ಎಸ್, ಇನ್ನು ಸಿನಿಮಾ ಅಂತ ಬರೋದಾದ್ರೆ ನಿಮ್ಮ ಇಂಟ್ರೆಸ್ಟ್ಗಳೇನು? ಮತ್ತು ರಾಣಾ ಅವರು ಏಕ್ಲವ್ಯ ಸಿನಿಮಾ ಮಾಡಿದ್ದಾರೆ, ಇದರಲ್ಲಿ ಬೇರೆದೇ ವೇರಿಯೇಷನಲ್ಲಿ ಕಾಣಿಸ್ಕೊತಾ ಇದ್ದಾರೆ elumaleಯಲ್ಲಿ. ಸೊ ಫಸ್ಟ್ ಸಿನಿಮಾ ನೋಡಿದಾಗ ನಿಮ್ಗೆ ಇಷ್ಟ ಆಗಿತ್ತಾ? ನಾನು ಹೇಳ್ತಾ ಇದ್ದೆ actually certified one side lover actually ಆ ಫಿಲಮಲ್ಲಿ ಇವರು. ಸೊ ಹೆಂಗಿತ್ತು ನಿಮ್ಗೆ ಆ ಸಿನಿಮಾ ನೋಡಿದ ಎಕ್ಸ್ಪೀರಿಯನ್ಸು?
ಆ ಸಿನಿಮಾ ನೋಡಿದಾಗ ಅದರಲ್ಲಿ ಮೂರು ಪಾತ್ರಗಳಿದೆ ಅಲ್ಲ, ಮೂರು ಡಿಫ್ರೆಂಟ್ ವೇರಿಯೇಷನ್ ಇದೆ.
ಹ್ಞೂ ಹೌದು.
ಸೊ ಆ ಮೂರು ಡಿಫ್ರೆಂಟ್ ವೇರಿಯೇಷನು ನೋಡ್ಬಿಟ್ಟಿದ್ದೀನಿ.
ಹಾಂ
ಸೊ ಏಕಲವ್ಯ ಅಲ್ಲಿ.
ಯಾವ್ದು ಏಕ್ಲವ್ಯ ಅದಾ?
ಹಾಂ ಹಾಂ
ಸೊ ಆ್ಯಂಡ್ ಆ ಒಂದೊಂದು ಪಾತ್ರ ಆದ್ಮೇಲೂ ನಾನು ಅವ್ರಿಗೆ ಮೀಟ್ ಮಾಡಿದಾಗ ಏನ್ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ಕಲ್ಲಿ ಇದ್ದೀರಾ ಅಂತ ಕೇಳ್ತಾ ಇದ್ದೆ.
ಹಾಂ ಓಕೆ.
ಸೊ ಬಟ್ ಅವಾಗಲೂ ನನ್ನ ಕತೆ ಗೊತ್ತಿರ್ಲಿಲ್ಲ, ಬಟ್ ಆ ಡಿಫ್ರೆಂಟ್ ಲುಕ್ ನೋಡ್ತಾ ಇದ್ದೆ ನಾನು ಮೀಟ್ ಮಾಡಿದಾಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಈ ಮೂವಿಯಲ್ಲಿ ಬೇರೆ ಪಾತ್ರನೇ, ಬೇರೆ ಲುಕ್ಕೇ ಇದೆ,
ಹೌದು, ಬಟ್ ಒಂದೇ ಲುಕ್ ಇರುತ್ತೆ.
ಒಂದು
ಒಂದೇ ಲುಕ್ ಇದೆ.
ಹೌದು
ಎಸ್,
ಒನ್ ನೈಟಲ್ಲಿ ನಡೆಯೋ ಕತೆ ಅಲ್ವಾ?
ಹೌದು,
ಒಂದೇ ಲುಕ್ ಇದೆ. Looking forward.
Correct. ಅಂದರೆ ಫಸ್ಟ್ ಆ ಸಿನಿಮಾ ನೋಡಿದಾಗ ಏನು ಅನಿಸಿತ್ತು ನಿಮಗೆ ಆ್ಯಕ್ಚುಲಿ ಅವ್ರದ್ದು ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸಸ್ ಎಲ್ಲ ನೋಡಿ?
ನಿಮ್ಗೆ ಹೆಂಗ ಅನ್ಸುತ್ತು? ನೀವ್ ಹೇಳಿ.
ಏ ಚೆನ್ನಾಗಿ, ಸೂಪರ್.
ತುಂಬಾ ಚೆನ್ನಾಗಿದ್ದು, ತುಂಬಾ ಫಸ್ಟ್ ಆಕ್ಟಿಂಗ್, ಫಸ್ಟ್ ಡೆಬ್ಯೂಟೆ ಅಂತ ಅನ್ಸ್ಲೇ ಇಲ್ಲ.
ಹ್ಞೂ ಹ್ಞೂ
ಹಸ್ಬೆಂಡ್ ಅಂತ ಹೇಳ್ತಾ ಇಲ್ಲ, but but
ಹಾಂ,
Thank you, thank you so much.
yeah but ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿ.
ಕರೆಕ್ಟ್. ತುಂಬ ಸೈಲೆಂಟ್ ಅಂತ ಅನ್ಸುತ್ತೆ ರಕ್ಷಿತಾ ಅವರು. ಆ್ಯಕ್ಚುಲಿ ಕಾಸ್ಟ್ಯೂಮ್ ಡಿಸೈನ್ ಕೂಡ ಮಾಡ್ತಾರೆ ಅಂತ ಕೇಳ್ಪಟ್ವಿ.
ಹೌದು,
ಸೊ ಹೆಂಗೆ ಅವರು ಹಿಂಗೆ ಇದೇ ಥರ ಸೈಲೆಂಟ್ ಅವರು ಹೇಗೆ
ಅಂದ್ರೆ ಬೇಸಿಕ್ಲಿ ಕಾಸ್ಟ್ಯೂಮ್ ಡಿಸೈನ್ ಅಂದರೆ ಸೈಲೆಂಟ್ ಅಂದರೆ ಪಾಪ ಇವತ್ತು ಅವ್ರಿಗೆ ಹೊಸ ಒಂದು ವಾತಾವರಣ, ಈ ಥರ ಕ್ಯಾಮ್ರಾ ಮತ್ತು ಮೈಕೆಲ್ಲ ಹಾಕ್ಬಿಟ್ಟು ಈ ಥರ ಇದು ಮಾಡ್ತಿರೋದ್ರಿಂದ ಸ್ವಲ್ಪ ನರ್ವಸ್ ಆಗಿರ್ಬೋದು ಅನ್ಕೊಳ್ತೀನಿ.
ಅಲ್ವಾ? ಕರೆಕ್ಟ್. ಹ್ಞೂ ಹ್ಞೂ
ಇದೆಯಾ?
ನರ್ವಸ್ ಇದ್ದೆ, ಇವಾಗಿಲ್ಲ.
ಇವಾಗಿಲ್ಲ.
ಇವಾಗಿಲ್ಲ, ಇವಾಗ ಕಂಫರ್ಟಬಲ್ ಆಗಿದ್ದಾರೆ.
ಓಕೆ,
ಬಟ್ I think ಇಲ್ಲಾಂದ್ರೆ ಪರವಾಗಿಲ್ಲ, ಅಂದ್ರೆ ನಾರ್ಮಲ್ ಆಗಿರ್ತಾರೆ. ಬಟ್ ಅಫ್ಕೋರ್ಸ್ ನನ್ನಷ್ಟು ಜಾಸ್ತಿ ಅಂದರೆ ಅದು it counts on experience also ಅಲ್ವಾ?
ಅಭ್ಯಾಸ ಆಗಿಲ್ಲ. ಕರೆಕ್ಟ್.
ಸೊ ಅದಕ್ಕೆ ಇಲ್ಲಾಂದ್ರೆ ಬಟ್ ಯಾ ಡಿಸೈನರ್ ಬೇಸಿಕ್ಲಿ ಇವರು ಇವ್ರು ಹಾಕೊಂಡಿರೋ ನಾನು ಹಾಕೊಂಡಿರೋ ಬಟ್ಟೆ ಎಲ್ಲ ಇವರೇ ಡಿಸೈನ್ ಮಾಡೋದು.
ಹ್ಞೂ ಹ್ಞೂ ಓಕೆ, ಡೈಲಿ ನೀವೇ ಅವ್ರಿಗೆ ಡಿಸೈನ್, personal costume designer.
ಹಾಂ, ನನಗೆ complete designer, yes yes personal costume. ಅದು ನನ್ಗೊಂದು ತಲೆನೋವಿಲ್ಲ.
ಹ್ಞೂ ಹ್ಞೂ
ಬೆಳೆ ಇಲ್ಲಾಂದ್ರೆ ಬೆಳಗ್ಗೆ ಎದ್ಬಿಟ್ಟು ಯೋಚನೆ ಮಾಡ್ಬೇಕು ಏನು ಹಾಕೊಬೇಕು ಅಂತ. ಇವ್ರು ಡಿಸೈನರ್ ಇರೋದ್ರಿಂದ ನನಗೆ ಆಲ್ರೆಡಿ ಎಲ್ಲ ರೆಡಿಯಾಗಿರುತ್ತೆ ಈ ಥರ.
ಹಾಂ ಹ್ಞೂ
ಓ ಗಣೇಶ ಹಬ್ಬ, ಓ ರೆಡಿ.
ಓಕೆ,
ಸೊ ಆ ರೀತಿ ಚೆನ್ನಾಗಿ ಪಾಪ ಸಪೋರ್ಟ್ ಮಾಡ್ತಾರೆ.
ಎಸ್, ಕರೆಕ್ಟ್. ಸೊ elumale September ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನೀವು ಏನು ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಆಲ್ರೆಡಿ ಹೇಳಿದ್ದೀರಾ, ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಈ ಸಿನಿಮಾದಿಂದ?
ನಾನೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಸಕ್ಸಸ್ ಆಗ್ಲಿ, ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ಓಕೆ. ಹಾಂ ಹಾಂ
elumale ತಂಡಕ್ಕೆ ಎಲ್ಲಾರು ತುಂಬಾ ಕಷ್ಟಪಟ್ಟಿದ್ದಾರೆ.
ಹಾಂ ಹಾಂ
ಆ, ಸೋನಲ್ ಮ್ಯಾಮ್ ಹೇಳ್ತಾ ಇದ್ರು ಅವಾಗ್ಲೇ ಕೂತ್ಕೊಂಡಾಗ್ಲೂ, ಮನೆಗ್ ಬರ್ತಾರಲ್ಲ ಬೇಗ, because Tarun Sudhir ಅಂತೂ, ತರುಣ್ ಸುಧೀರ್ ಸರ್ ಅಂತೂ ಅಷ್ಟು ಬರ್ತಾರೆ, ಬಂದ್ರೂನು ಬರೀ ಕೆಲ್ಸದ ಬಗ್ಗೆ ಮಾತಾಡ್ತಾರೆ ಅಂತ.
ಹ್ಞೂ ಹ್ಞೂ ಬರಲ್ಲ. ಓಕೆ.
ಸೊ ಎಲ್ಲಾರು ತುಂಬಾ ಕಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಂಡ್ ತುಂಬಾ ನೈಟ್ ಶೂಟ್ ಇತ್ತು. So it was ಕಾಯ್ತಾ ಇರಿ.
ಸೊ ರಿಲೀಸ್ ಡೇ ಏನು ಪ್ಲ್ಯಾನ್ ಮಾಡಿದ್ದೀರಾ, ಯಾವ ಥರ ಇರುತ್ತೆ ಸೆಪ್ಟೆಂಬರ್ ಫಿಫ್ತ್ ನಿಮ್ಮ ಕಡೆಯಿಂದ?
ರಿಲೀಸ್ ಡೇ ಇವಾಗ ಹೆಂಗ್ ಇವತ್ತು ಹಬ್ಬ, ಫುಲ್ ಹಬ್ಬದ ವಾತಾವರಣ ಇರುತ್ತೆ, ಅವತ್ತು ಹಂಗೆ ಇರುತ್ತೆ.
ಹ್ಞೂ ಹ್ಞೂ
ಹಾಂ, ಸೊ
ಸೊ
ಸೊ ಹಬ್ಬದ ದಿನ ಏನು ಮಾಡ್ತೀರಾ? First day first show,
yes, first day first show.
first day first show ಹೋಗ್ತಾರೆ.
ನೀವು ಮಾತಾಡ್ತಿರೋದು ಕೂಡ first day first show Kannada channel ಜೊತೆಗೆ.
Oh okay,
ಹಾಂ,
ಸೊ ಅವತ್ತು ಸಿಗ್ತಾರೆ ಇವರು ವಾಪಸ್ first day first show.
yes, ಸಿಗೋಣ.
correct. Yes, thank you so much. It was lovely speaking to you guys. You make a very beautiful couple actually.
Thank you,
So ಒಳ್ಳೇದಾಗಲಿ ಇಬ್ರಿಗೂ, all the best.
thank you, thank you.
Thank you so much.
Yes yes. So ಸ್ನೇಹಿತರೆ, ಇದಾಗಿತ್ತು ರಾಣಾ ಮತ್ತು ರಕ್ಷಿತಾ ದಂಪತಿಯ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.